ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಹುಣಸೆ ಹಣ್ಣಿಗೂ ಎಲೆಕ್ಷನ್ ಎಫೆಕ್ಟ್, ಮಾರುಕಟ್ಟೆಗೆ ತಂದ ಸರಕನ್ನು ವಾಪಸ್ ತೆಗೆದುಕೊಂಡು ಹೋದ ರೈತರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬರದ ನಾಡಿನಲ್ಲಿ ರೈತರ ಜೀವನದ ಬದುಕಿನಲ್ಲಿ ಈಗಾಗಲೇ ಚೆಲ್ಲಾಟವಾಡಿದ ಟೊಮೆಟೊಗೆ ಸರಿಸಮನಾಗಿರುವ ಹುಣಸೆ ಹಣ್ಣಿಗೂ ಸಿಹಿ ರುಚಿ ಬಂದ ಬೆನ್ನಲ್ಲೇ ಎಲೆಕ್ಷನ್ ಎಫೆಕ್ಟಿಂದ ಕಹಿ ರುಚಿ ಕಾಣಿಸಿಕೊಂಡಿದೆ. ಕಳೆದ ಒಂದು ತಿಂಗಳಿನಿಂದ ಇಲ್ಲಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿನ ಮಾರಾಟ ಭರ್ಜರಿಯಾಗಿ ನಡೆಯುತ್ತಿತ್ತು. ವಾರಕ್ಕೆ ಎರಡು ಬಾರಿ ನಡೆಯುವ ಹುಣಸೆ ಹಣ್ಣಿನ ಸಂತೆಗೆ ನೂರಾರು ಲೋಡ್ ಹುಣಸೆ ಹಣ್ಣು ಸರಬರಾಜಾಗುತ್ತಿತ್ತು. ಹುಣಸೆ ವಹಿವಾಟಿನ ದಿನದಂದು ಕೋಟ್ಯಾಂತರ ರು ವಹಿವಾಟು ಸಹ ನಡೆಯುತ್ತಿತ್ತು. ಆದರೆ ಚುನಾವಣೆ ಘೋಷಣೆಯ ನಂತರ ಚೆಕ್ಪೋಸ್ಟ್ಗಳಲ್ಲಿ ತಪಾಸಣೆ ಕೈಗೊಂಡ ಹಿನ್ನೆಲೆಯಲ್ಲಿ ಹಾಗೂ ಆರ್ಥಿಕ ವರ್ಷದ ಕೊನೆಯಾದ್ದರಿಂದ ಆರ್ಥಿಕ ವಹಿವಾಟಿಗೆ ಹಣ ಸಿಗುವುದು ವ್ಯಾಪಾರಸ್ಥರಿಗೆ ಕಷ್ಟವಾಗಿರುವುದರಿಂದ ಹುಣಸೆಹಣ್ಣು ವಹಿವಾಟು ನಡೆಸುವ ವ್ಯಾಪಾರಸ್ಥರು ಮಾರುಕಟ್ಟೆಗೆ ಬಾರದೆ ಸಮಸ್ಯೆ ಉಂಟಾಗಿದೆ. ಹಣದ ವಹಿವಾಟು ನಡೆಸಲು ಸಮಸ್ಯೆಯ ನೆಪ ಹೇಳಿ ಇದೀಗ ಮಾರುಕಟ್ಟೆ ಬಂದ್ ಆಗಿದೆ. ರೈತರಿಗೆ ಈ ಬಗ್ಗೆ ಸರಿಯಾದ ಮಾಹಿತಿ ನೀಡದೆ ಏಕಾಏಕಿ ಮಾರುಕಟ್ಟೆ ಬಂದ್ ಮಾಡಿರುವುದರಿಂದ ಮಾರುಕಟ್ಟೆಗೆ ಬಂದ ಹುಣಸೆಹಣ್ಣು ತಂದ ರೈತರು ಇಂದು ಬೆಳಗ್ಗೆ ಮತ್ತೆ ವಾಪಸ್ ತೆಗೆದುಕೊಂಡು ಹೋದ ಘಟನೆ ಸಹ ನಡೆಯಿತು. ಎ ನಮ್ಮ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಜವಾಬ್ದಾರಿ ನೀನು ಮಾತ್ರ ಜವಾಬ್ದಾರಿ.